ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿದ್ದಾರೆ CM Siddaramaiah. ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಮೋದಿ ಜೊತೆ ಚರ್ಚೆ ಮಾಡಿದ್ದಾರೆ. ಪ್ರವಾಹ ಪರಿಹಾರ ಕುರಿತು ಚರ್ಚೆಯನ್ನ ಮಾಡಿದ್ದಾರೆ ಪ್ರಧಾನಿಯವ್ರ ಜೊತೆಗೆ. ಇನ್ನು ಕಬ್ಬು ಬೆಳೆಗಾರರ ಸಮಸ್ಯೆಗಳ ಬಗ್ಗೆ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಪ್ರಧಾನಿ ಮೋದಿ ಭೇಟಿ ವೇಳೆ ಸಿಎಂಗೆ ಸಚಿವ ಕೃಷ್ಣ ಬೈರೆ ಕೂಡ ಸಾಥ್ ಕೊಟ್ಟರು. ಕೃಷ್ಣ ಬೈರೇಗೌಡರು ಜಲ ವಿವಾದಗಳ ಬಗ್ಗೆ ಮೋದಿಗೆ ಮನವಿ ಮಾಡಿಕೊಂಡಿದ್ದಾರೆ. ಅಂದರೆ ಈಗ ಮೇಕೆದಾಟು ಯೋಜನೆಯಿಂದ ಸುಪ್ರೀಂ ಕೋರ್ಟಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ತಮಿಳುನಾಡು ಅರ್ಜಿ ವಜಾ ಆಗಿದೆ, ಈಗ ಹಸಿರು ನ್ಯಾಯಾಧಿಕರಣದಿಂದ ಪರಿಸರ ಇಲಾಖೆಯಿಂದ ಅನುಮತಿ ಬೇಕು. ಹಾಗಾಗಿ ಮೋದಿಯವರಿಗೆ ಅದನ್ನು ಮನದಟ್ಟು ಮಾಡಿದ್ದಾರೆ. ಇದರಿಂದ ಕುಡಿಯೋ ನೀರಿಗೆ ಮತ್ತು ರೈತರಿಗೆ ಬಹಳ ಅನುಕೂಲ ಆಗುತ್ತೆ ಅಂತ. ಮೋದಿ ಭೇಟಿಗೂ ಮುನ್ನ C M D C M ಒಟ್ಟಿಗೆ ಔತಣವನ್ನು ಮಾಡಿದರು, ಅಂದರೆ ಊಟ ಮಾಡಿದರು ಸಿ ಎಂ ಹಾಗೆ ಡಿ ಸಿ ಎಂ ಮಹದೇವಪ್ಪ, ರಾಯರೆಡ್ಡಿ ಸೇರಿ ಹಲವರು ದೆಹಲಿ ಕಾಂಗ್ರೆಸ್ ಭವನದಲ್ಲಿ ಒಟ್ಟಿಗೆ ಊಟವನ್ನು ಸವರಿದ್ರು. ಹಾಗಾದರೆ ಮೋದಿ ಬಳಿ ಸಿ ಎಂ ಚರ್ಚೆ ಮಾಡಿದ್ದೇನು? ಐದು ವಿಷಯಗಳ ಬಗ್ಗೆ ಮೋದಿ ಬಳಿ ಚರ್ಚೆಯನ್ನು ಮಾಡಿದ್ದಾರೆ. ಮೊದಲೇದು ಮಳೆ ಹಾನಿ ಪರಿಹಾರದ ಬಗ್ಗೆ. ಅತಿವೃಷ್ಟಿ ಆಯಿತು, ಸಾವಿರಾರು ಕೋಟಿ ನಷ್ಟ ಆಯಿತು. ಉತ್ತರ ಕರ್ನಾಟಕ ಭಾಗದಲ್ಲೂ ಕೂಡ ರೈತರು ತಮ್ಮ ಬೆಳೆಯನ್ನು ಕಳೆದುಕೊಂಡರು. ಐದು ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾರೆ. ಮಳೆ ಹಾನಿಯಿಂದಾದಂತಹ ನಷ್ಟವನ್ನು ಭರಿಸಿಕೊಡ್ಬೇಕು ಕೇಂದ್ರ ಸರ್ಕಾರದಿಂದ, ಎನ್ ಡಿ ಆರ್ ಎಫ್ ನಿಧಿಯಿಂದ ಅಂತ. ಇನ್ನು ಕಬ್ಬು ಬೆಳೆಗಾರರ ದರ ಬೇಡಿಕೆ, ಎಫ್ ಆರ್ ಪಿ ದರ ಇದೆಯಲ್ವಾ, ಅದನ್ನು ಕೂಡ ಸ್ವಲ್ಪ ಪರಿಷ್ಕರಣೆ ಮಾಡಬೇಕು ಅಂತ. ಮಹದಾಯಿ ಯೋಜನೆಗೆ ಅನುಮತಿಯನ್ನು ಕೇಳಿದ್ದಾರೆ ಡಿ ಪಿ ಆರ್ ಕುರಿತಂತೆ. ಇನ್ನು ಜನಜೀವನ್ ಮಿಷನ್ ಯೋಜನೆ ಬಾಕಿ ಹಣ ಬಿಡುಗಡೆ ಮಾಡಬೇಕು ಅನ್ನೋದು, ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಮಾಡಲಿಕ್ಕೆ ಅವಕಾಶವನ್ನು ಕೊಡಬೇಕು ಅಂತ, ಅನುದಾನ ಕೊಡಬೇಕು ಅಂತ ಸಿದ್ದರಾಮಯ್ಯನವರು ಕೇಳಿದರು. ಮತ್ತು ಒಂದು ವಿಶೇಷವಾಗಿರುವಂಥ ಗಿಫ್ಟನ್ನು ಕೂಡ ಪ್ರಧಾನಿ ಮೋದಿಯವರಿಗೆ ಸಿದ್ದರಾಮಯ್ಯನವರು ಕೊಟ್ಟರು. ಬಹಳ ನಗುಮೊಗದಿಂದಲೇ ಆತ್ಮೀಯವಾಗಿ ಸಿದ್ದರಾಮಯ್ಯನವ್ರನ್ನ ಬರಮಾಡಿಕೊಂಡರು ಪ್ರಧಾನಿ ನರೇಂದ್ರ ಮೋದಿಯವರು. ಕುಶಲೋಪರಿಯನ್ನು ಕೂಡ ಈ ಸಂದರ್ಭದಲ್ಲಿ ವಿಚಾರಿಸಿದರು.
ನಾರ್ಮ್ಸ್ ಪ್ರಕಾರ ಕೊಡಬೇಕಾಗಿರೋದು ಮತ್ತೆ ಸ್ಟೇಟ್ ಸೇರಿಸಿ ಒಟ್ಟು ಪರಿಹಾರ ಎರಡು ಸಾವಿರದ ಎಂಟುನೂರು ಕೋಟಿ ಆಗುತ್ತೆ. ರೈತರಿಗೆ ಕೊಡ್ತಕ್ಕಂಥದ್ದು ಎರಡು ಸಾವಿರದ ಎಂಟುನೂರು ಕೋಟಿ. N D R F norms ಪ್ರಕಾರ ಕೊಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರವನ್ನ ಒತ್ತಾಯ ಮಾಡಿದ್ದೀವಿ. ಆರ್ನೂರ ಹದಿನಾಲ್ಕು ಕೋಟಿ ಬೆಳೆ ಪರಿಹಾರಕ್ಕೆ, ಒಂದ್ ಸಾವಿರದ ಐನೂರ ಇಪ್ಪತ್ತೊಂದು ಕೋಟಿ ಇನ್ಫ್ರಾಸ್ಟ್ರಕ್ಚರ್ ಡ್ಯಾಮೇಜ್ ಆಗಿರೋದಕ್ಕೆ, ಎರಡು ಸೇರಿಸಿ ಎರಡ್ ಸಾವಿರದ ನೂರ ಮೂವತ್ತಾರು ಕೋಟಿ. ಸೊ ಇಷ್ಟು ಕೇಳಿ ಮೆಮೊರಾಂಡಮ್ ಅನ್ನು ಕೊಟ್ಟಿದ್ದೀವಿ. ಕಬ್ಬು ಬೆಳೆಗಾರರ ಸಮಸ್ಯೆ, ಕೇಂದ್ರ ಸರ್ಕಾರದವರು F R F F R P ಅನ್ನು ನಿಗದಿ ಮಾಡೋರು, fair and remunerative price F R P ಅದನ್ನು ನಿಗದಿ ಮಾಡೋರು ಕೇಂದ್ರ ಸರ್ಕಾರ. ಈ ವರ್ಷಕ್ಕೆ ಕೇಂದ್ರ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥದ್ದು ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಇರ್ತಕ್ಕಂಥ ಕಬ್ಬಿಗೆ ಒಂದು ಟನ್ನಿಗೆ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ. ಅದು ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟ್ ಕಾಸ್ಟ್ ಸೇರಿ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ಹತ್ತು ಪಾಯಿಂಟ್ ಎರಡು ಐದು ಇಳುವರಿ ಇರೋದಕ್ಕೆ ರೈತರು demand excluding transport and harvesting ಮೂರು ಸಾವಿರದ ಐನೂರು ರೂಪಾಯಿ ಕೊಡಬೇಕು ಅಂತ. ರಾಯಚೂರು ಜಿಲ್ಲೆನಲ್ಲಿ, ರಾಯಚೂರಿನಲ್ಲಿ ಏಮ್ಸ್ ಎಸ್ಟಾಬ್ಲಿಷ್ ಮಾಡ್ತಕ್ಕಂಥದ್ದು ಬಹಳ ರಿಕ್ವೆಸ್ಟ್ ಮಾಡಿದ್ದೀವಿ ನಾವು. ಏಮ್ಸ್ ಅದು ಮೋಸ್ಟ್ ಮೋಸ್ಟ್ ಬ್ಯಾಕ್ವರ್ಡ್ ರೀಜನ್ನು, ಅಲ್ಲಿ ಏಮ್ಸ್ ಎಸ್ಟಾಬ್ಲಿಷ್ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರನ ಅನೇಕ ಸಾರಿ ರಿಕ್ವೆಸ್ಟ್ ಮಾಡಿದ್ದೀವಿ. ಮಹದಾಯಿ ಇಶ್ಯೂ ಅದು ಈಗಾಗಲೇ ನಿಮಗೆ ಗೊತ್ತಿದೆ, ಕೇಂದ್ರ ಸರ್ಕಾರದ ಮುಂದೆ ಇದೆ, ಯಾವ ಕೋರ್ಟ್ ಮುಂದೆ ಯಾವುದು ಪಿಟಿಷನ್ ಇಲ್ಲ. ಅದಕ್ಕೆ ಫಾರೆಸ್ಟ್ ಕ್ಲಿಯರೆನ್ಸ್ ಆಗಬೇಕು ಕೇಂದ್ರ ಸರ್ಕಾರದಿಂದ, ಅದನ್ನ ಮಾಡಿಕೊಡ್ಬೇಕು ಅಂತ.